ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ನೋಡ್ತಾ ಇರ್ಬೋದು ಈ ಥರ ಚೆನ್ನಾಗಿದ್ದೀನಿ. ಇವತ್ತು ಏನು ಈ ಥರ ಎಲ್ಲ ಮೇಕಪ್ ಎಲ್ಲ ಮಾಡಿಕೊಂಡು ನಾನು ಯಾವತ್ತೂ ಇಷ್ಟೆಲ್ಲ ರೆಡಿಯಾಗಿ ಲೈಕ್ ವೀಡಿಯೋಸ್ ಮಾಡಬೇಕಾದ್ರೆ ರೆಗ್ಯುಲರ್ ಡೈಲಿ ವ್ಲಾಗ್ನ ಮಾಡಬೇಕಾದ್ರೆ ಅವತ್ತು ರೆಡಿಯಾಗೆಲ್ಲ ವೀಡಿಯೋಸ್ನ ಮಾಡಲ್ಲ, ಹೆಂಗಿರ್ತೀನೋ ಹಂಗಂಗೆ ಹಂಗೆ ವೀಡಿಯೋ ಮಾಡೋದಷ್ಟೇ. ಸೊ ಇವತ್ತು ಹಿಂಗೆ ಸುಮ್ಮನೆ ಜಸ್ಟ್ ಸೊ ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ನಾನು ಈ ನೆಕ್ ಪೀಸು, ನಾನು ಮೀಶೋದಿಂದ ತರಿಸ್ಕೊಂಡಿದ್ದು. ಸಖತ್ತಾಗಿ ಕಾಣಿಸ್ತಾ ಇದೆ ಒಂಥರ ಲೈಕ್ ಇದು ಇಯರಿಂಗ್ಸ್ ಕೂಡ ಸೆಟ್. ಇಷ್ಟು ಕಡಿಮೆ ಪ್ರೈಸಲ್ಲಿ ತೊಗೊಂಡಿದ್ದು ನಾನು, ಬಟ್ ಸಖತ್ ಇಷ್ಟ ಆಯಿತು. ಕೆಲವೊಂದು ತರಿಸ್ತೀವಿ ಇಷ್ಟಪಟ್ಟು, ತರಿಸಿದಾದ್ಮೇಲೆ ಇಷ್ಟ ಆಗಲ್ಲ, ಬಟ್ ಇದು ಮಾತ್ರ ಸಖತ್ ಇಷ್ಟ ಆಯಿತು ನಂಗೆ. ಹಾಕೊಂಡಾಗೂ ಇಷ್ಟ ಆಯಿತು, ತರಿಸ್ದಾಗೂ ಇಷ್ಟ ಆಯಿತು, ಸೂಪರ್ ಆಗೈತೆ. ಈ ಒಂದು ಪ್ರೈಸ್ಗೆ ಈ ಥರ ಒಂದು ಸಿಗುತ್ತೆ ಅಂದರೆ ನಾನು ಖಂಡಿತವಾಗ್ಲೂ ಅದರಲ್ಲೂ ಇದಕ್ಕಿದು ಮ್ಯಾಚ್ ಆಗುತ್ತೆ ಅಂದ್ಕೊಂಡು ಇವತ್ತು ಹಾಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ರೆಡಿಯಾಗಿದ್ದೀನಿ ಅಲ್ವಾ, ಸೊ ಹಾಗಾಗಿ ವಿಡಿಯೋ ಕೂಡ ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ನಿಮಗೂ ಕೂಡ ತೋರ್ಸೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ ವಿಡಿಯೋನ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಾಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಚೆನ್ನಾಗೇ ಇದ್ದೀನಿ, ನನಗೆ ನಾನು ಯಾವಾಗಲೂ ಚೆನ್ನಾಗೇ ಇರ್ತೀನಿ ಅಲ್ವಾ. ಸೊ ಈಗ ಇದೆಲ್ಲನೂ ಬಿಚ್ಚಿ ಹಾಕಬೇಕು. ಫೈನಲಾಗಿ ನಾನು ಒಂದೆರಡು ಫೋಟೋಸ್ನ ತೊಗೊಂಡೆ. ಫೋಟೋಸ್ ತೊಗೊಳಕ್ಕೆ ನಮ್ಮ ಮಮ್ಮಿ ಹತ್ರ ಹೆಂಗೋ, ನಮ್ಮ ಅಮ್ಮನ ಹತ್ರ ಹೆಂಗೆ ಹೆಂಗೋ ಮಾಡಿ ಒಂದೆರಡು ಫೋಟೋಸ್ನ ಇಡಿಸ್ಕೊಂಡೆ. ಸೊ ಈಗ ಎಲ್ಲನೂ ತೆಗಿಬೇಕು. ಅನ್ರೆಡಿ ವಿತ್ ಮೀ ವಿಡಿಯೋ ಆಗುತ್ತೆ ಈಗ. ಸೊ ಬನ್ನಿ ಎಲ್ಲನೂ.
ಸೊ ಈಗ ನಾವು ಹೋಗ್ತಾ ಇದೀವಿ ನಮ್ಮ ನಿರೀಕ್ಷಾರೂರಿಗೆ. ಏನಕ್ಕೆ ಅಂದ್ರೆ ನನ್ ಜೊತೆ ಇವತ್ತೊಬ್ರು ಜಾಯಿನ್ ಆಗಿದ್ದಾರೆ, ನನ್ನ ದರ್ದಾನ್. ತೋರ್ಸ ನಿನ್ನ, ತೋರ್ಸು ನನ್ನ ದರ್ದಾನ್ ನಿಶ್ಚಿತ ಅವರು.
ನೀನು ಹೋಗು ಫಸ್ಟ್, ಬಾಯ್.
ಸೊ ಈಗ ನಾವಿಬ್ರು ಸೇರಿ ನಮ್ಮ ನಿರೀಕ್ಷಾ ಅವರ ಮನೆಗೆ ಹೋಗ್ತಾ ಇದೀವಿ.
ನಿರೀಕ್ಷಾರ್ ಮನೆನಾ?
ಅದೇ ಇವರಿಬ್ರು ಇವ್ರ ಮನೆಗೆ, ನಿರೀಕ್ಷಾ ಅಲ್ಲೇ ಇದ್ದಾಳಲ್ಲ, ನಿರೀಕ್ಷಾ ಅವ್ರ ಮನೆಗೆ ಹೋಗ್ತಾ ಇದೀವಿ. ಇವಳು ಬಂದಿದ್ದು, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದೀನಿ. ಇವತ್ತು ಏನೋ ತಗೊಂಡಿದ್ದೀನಿ. ನಮ್ಮ ಪಾಪು ಯಾವಾಗ್ಲೂ ಅದನ್ನ ಬಾಯೊಳಗೆ ಹೇಳ್ತಾ ಇರ್ತಾನೆ. ಅದು ಹೋಗಿ ತೋರಿಸ್ತೀನಿ, ಅವ್ನು ಹೇಳ್ತಾನೆ. ಬಟ್ ಅದು ಅವನಿಗೆ ನಿಜವಾಗ್ಲೂ ಅದನ್ನ ನೋಡಿದ್ರೆ ಹೆಸರು ಹೇಳಕ್ ಬರುತ್ತಾ ಅಂತ ತೋರಿಸ್ತೀನಿ, ಆಯ್ತಾ? ಗೊತ್ತಿಲ್ಲ ಅವ್ನಿಗೆ ಅದು ಏನು ಹೇಳಕ್ಕೆ, ಅಂದ್ರೆ ಅದು ತೋರಿಸ್ತೀನಿ, ಓ ಅದೇ ಅಂತ ಖುಷಿ ಆಗುತ್ತಾ ಇಲ್ಲ ಅಂತ ಗೊತ್ತಿಲ್ಲ.
ನಮಗ್ ಗೊತ್ತಿಲ್ದಂಗೆ ಕಿತ್ಕೊಂಡ್ ಇವತ್ತು ಆತ ನನ್ ವಿಡಿಯೋ ಮಾಡು.
ಹೌದು, ನಾನು ವಿಡಿಯೋ ಮಾಡೋಣ ಅಂತಿದ್ದೆ, ನಮ್ಮಪ್ಪ ಅಲ್ಲೇ ಬೆಳ್ ಬೆಳಗ್ಗೆ ಅಂದ್ರೆ ಇಷ್ಟ ದಿನ ನೋಡೈತೆ ಕೀಳ್ತಾಳೇನೋ ಅಂತ, ನಾನು ಕಿತ್ತಿರ್ಲಿಲ್ಲ. ಇನ್ನೇನ್ ಊರಿಗೆ ಹೋದ್ರೆ ಪಾಪಗೊಂದು ತಗೊಂಡೋಗೋಣ ಅನ್ಕೊಂಡು ಇದ್ದೆ. ನಮ್ಮಪ್ಪ ಬೆಳ್ ಬೆಳಗ್ಗೆನೆ ಇದ್ದು ಕಿತ್ತಿದ್ದೆ. ಅದು ಏನಂತ ಅಂದ್ರೆ ಡ್ರ್ಯಾಗನ್ ಫ್ರೂಟ್ ಬಿಟ್ಟಿತ್ತು ನಮ್ ಗಿಡದಲ್ಲಿ, ಅದನ್ನೇ ನಮ್ಮಪ್ಪ ಕಿತ್ತಿಟ್ಟಿದ್ರು. ಪಾಪಗೂ ಯಾವಾಗ್ಲೂ ಡ್ರ್ಯಾಗನ್ ಫ್ರೂಟ್ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳ್ತಿರ್ತಾನೆ. ಹೆಂಗೆ ಹೇಗಿದ್ರು ಬಿಟ್ಟಿದ್ಯಲ್ಲ ಅಂತ ಅವ್ನಿಗೊಂದ್ ತಗೊಂಡು ಹೋಗ್ತಿದ್ದೆ. ಅದು ಕೊಟ್ಟಾಗ ಅವನಿಗೆ ಅದ್ ಗೊತ್ತಾಗುತ್ತಾ ಡ್ರ್ಯಾಗನ್ ಫ್ರೂಟ್ ಅಂತ ನೋಡ್ರಿ.
ಸೊ ಇವಾಗ ಹೋಗಿ ಚಿಕನ್ ಏನಾದರೂ ಮಾಡಿರ್ತಾರ, ನನ್ಗನ್ಸಿದ ಪ್ರಕಾರ ಅವ್ರು ಮಾಡಿರಲ್ಲ, ಹೋಗಿ ಮಾಡಬೇಕು. ಏನಾದರೂ ಬಿರಿಯಾನಿ, ಕಬಾಬ್ ಈ ಥರದ್ದು ಏನಾದರೂ ಮಾಡಬೇಕು ಅಂತ ಅನ್ಕೊಳ್ತೀನಿ. ಸೊ ಅಲ್ಲಿ ಹೋದಾಗ ಸಿಗ್ತೀನಿ ಗೈಸ್, ಸ್ಟೇ ಟ್ಯೂನ್. ನಾನು ಏನೋ ತೋರಿಸ್ತೀನಿ ಈಗ, ನೀನು ಏನಂತ ಹೇಳ್ಬೇಕಾಯ್ತಾ?
ಯಾಕೆ?
ಟಾಡಾ! ಏನು?
ಯಾಕಪ್ಪ ಅದು?
ಕಲ್ಲಂಗಡಿ.
ಕಲ್ಲಂಗಡಿ ಹಣ್ಣಂತೆ. ಪಾಪು, ಏನದು?
ಏನದು ನೀನ್ ಹೇಳ್ತಿದ್ದಲ್ಲ?
ಪಾಪು, ನಿನ್ಗೆ ಇಷ್ಟ ಏನ್ ಹೇಳು?
ಯಾಕನ್ನು?
ಏನ್ ಫ್ರೂಟ್ ಹೇಳೋದು?
ಏನ್ ಹೇಳು?
ಏನ್ ಫ್ರೂಟ್ ಹೇಳು?
ನಾನು ಹೇಳಿದ್ ಕರೆಕ್ಟ್, ಹಂಗೆ ಹೇಳಕ್ ಬರಲ್ಲ.
ಅಪ್ಪ, ನಿಂಗೆ ಯಾವ ಫ್ರೂಟ್ ಪಾಪು?
ಏ ಹೇಳ್ತಾನೆ ಡ್ರಾಗನ್ ಫ್ರೂಟ್ ಅಂತೆ.
ಅವನಿಗೆ ಹೇಳ್ತಾನೆ, ಆದ್ರೆ ಇದನ್ನ ನೋಡಿ ನಾನು ಡ್ರ್ಯಾಗನ್.
ಇದು Dragon fruit.
ಪಾಪು, ನನಗೆ ಡ್ರಾಗನ್ ಫ್ರೂಟ್ ಅಂತ ಅದೇನ್ ಫ್ರೂಟು?
ನನಗೆ ಡ್ರಾಗನ್ ಫ್ರೂಟ್ ಫೇವ್ರೇಟ್ ಚಿಕ್ಕಿ, ತಗೋಬಾ.
ನಾನು ಅದನ್ನೇ ಹೇಳ್ತಿದ್ದೆ, ಹೇಳ್ತಾನೆ ಡ್ರ್ಯಾಗನ್ ಫ್ರೂಟು, ಇದನ್ನ ನೋಡಿರೋ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಲ್ಲ.
ಹ್ಮ್.
ಕೊಯ್ಬೇಕು.
ಹ್ಞೂ, ಕೊಯ್ಬೇಕು, ಇಲ್ಲಿಂದ ತಿನ್ಬೇಕು. ಇನ್ನು
ನೀನ್
ಹ್ಞೂ
ನನ್ನ ಹೆಸರು.
ಚಿಕ್ಕಿ ಏನ್ ಫ್ರೂಟ್ ತಂದವಳೆ? ತಂದಿರೋದು ಡ್ರ್ಯಾಗನ್ ಫ್ರೂಟ್.
ಕಟ್ ಮಾಡ್ಕೊಡಮ್ಮ. ಏನ್ ಫ್ರೂಟು? ಏನ್ ಫ್ರೂಟು?
ನಿರೀಕ್ಷಾ ಅವರು ಈ ಕಡೆ ತಿರುಗ್ಬೇಕಂತ ಏನು ಪಾಪು? ಇವಳಿ ಎಂತ ನಿರೀಕ್ಷೆ ಪಾಪು?
ನಾನು
ಚಿಕನ್ ಎಷ್ಟು ಹಾಕ್ಬೇಕು ನೋಡ.
ಇಲ್ಲ, 1 ಕೆಜಿ ಹಾಕನೇನೆ, 1 ಕೆಜಿ ಕರ್ಬಿಡೋಣ.
ಪಾಪು ಹಾಯ್ ಏನು?
ಆಯ್ತು.
ಹಾಯ್.
ಹಾಯ್.
ಎಲ್ಲರೂ ಊಟ ಮಾಡಿದ್ರಾ?
ನಿಮ್ಮ ಆಂಟಿ ಏನ್ ಕೆಲಸ ಮಾಡೋದು?
ಪಾಪು, ನಾನೇನು ಏನು ಮಾಡ್ತೀನಿ ಹೇಳು? ನಾನು ನಿಂತ್ಕೊಂಡಿದ್ದೀನಂತೆ. ಹಾಂ ಸರಿ ಹೋಗ್ಲಿ, ಎಲ್ರಿಗೂ ಊಟ ಆಯ್ತಾ ಅನ್ನು. ಊಟ ಆಯ್ತು.
ಎಲ್ಲರೂ ಊಟ ಆಡ್ತೀಯ.
ಹಾಂ, ನಮ್ದಿನ್ನೂ ಮಾಡ್ತಾ ಇದ್ದೀವಿ.
ನಮ್ದು ಇನ್ನೂ ಇನ್ನ ಮಾಡ್ತಾ ಇದ್ದೀವಿ.
ಏನೇನು ಮಾಡ್ತಾ ಇದ್ದೀವಿ?
ಏನನ್ನು ಮಾಡ್ತಾ ಇದ್ವಿ?
ಹಾಂ, ಕಬಾಬ್ ಮಾಡ್ತಾ ಇದ್ದೀವಿ.
ಕಬಾಬ್ ಮಾಡ್ತಾ ಇದ್ವಿ.
ನಮ್ಮ ಅಕ್ಕ ಕಬಾಬ್ ಕಲಿಸ್ತಾ ಇದ್ದಾಳೆ.
ಕಬಾಬ್ ಕಲುತ್ತಾ ಇದ್ದಾಳೆ.
ಹಾಂ, ಬಿರಿಯಾನಿ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದಾಳೆ.
ಈಗ ತೋರಿಸ್ತೀವಿ ರೆಸಿಪಿನ.
ಉಪ್ಪು ಹಚ್ಕೊಂಡು ಹಾಕ್ಬಿಡು.
ಪಾಪು, ರೆಸಿಪಿ ತೋರಿಸ್ತೀವಿ.
ಅವು ಜಟಿ ಪಿಕ್ಚರ್ಸ್.
ನಿಜ ಏ, ಅಷ್ಟೊಂದು ಉಪ್ಪು ಯಾಕೆ ಹಾಕ್ತೀಯ?
ಬರ್ತಾ ನಾನು ಹೇಳಿದ್ದೆ ಅಲ್ವಾ, ಏನು ಮಾಡಿರಲ್ಲ, ಹೋಗಿ ಮಾಡಬೇಕಾಗುತ್ತೆ ಅಂತ. ಸೊ ಹಾಗೆ ಆಯಿತು, ಏನು ಮಾಡಿರಲಿಲ್ಲ. ಸೊ ಈಗ ಬಂದುಬಿಟ್ಟು ನಾನು ಕಬಾಬ್ಗೆ ಮತ್ತು ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ನಿರೀಕ್ಷೆ ಎಲ್ಲನೂ ಕಲಸೋಕ್ಕೆ ರೆಡಿ ಮಾಡ್ತಾಯಿದ್ದಾಳೆ. ಆ್ಯಸ್ ಯೂಶ್ವಲ್ ನಾರ್ಮಲಾಗಿ ಕಬಾಬ್ ಪೌಡ್ರನ್ನ ಬಳಸ್ಕೊಂಡು ಯಾವ ರೀತಿ ಕಬಾಬ್ ಮಾಡ್ತೀವಿ ನೋಡಿ, ಅದೇ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು, ಕಬಾಬ್ ಪೌಡ್ರನ್ನ ಹಾಕ್ಕೊಂಡು, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು, ಒಂದು ಮೊಟ್ಟೆ ಹಾಕ್ಕೊಂಡು, ಸ್ವಲ್ಪ ಉಪ್ಪು ಮತ್ತು ಖಾರದ ಪೌಡರ್, ನಮಗೆ ಸ್ವಲ್ಪ ಖಾರ ಬೇಕು ಅಂತ, ನಿಮ್ಗೆ ಎಷ್ಟು ರುಚಿಗೆ ಬೇಕು ನೋಡಿ ಅಷ್ಟು ಖಾರನ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಡು ಚಿಕನ್ ಹಾಕಿ ಕಲಸಿ ಇಟ್ಟು ಮ್ಯಾರಿನೇಟ್ ಮಾಡೋಕ್ಕೆ ಬಿಡಬೇಕು. ಸೊ ಅದಾದಮೇಲೆ ಬಿರಿಯಾನಿಗೆ ಕಲಸಿಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ಚಿಕನ್ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ನಷ್ಟು ಮೊಸರನ್ನ ಹಾಕ್ಕೊಂಡೆ.
ಮೊಸರು ನೋಡ್ರಲ್ಲ ಹೆಂಗೈತೆ.
ಅದಕ್ಕೆ ಮತ್ತು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ, ಅಂದರೆ ಫುಲ್ ಎಷ್ಟು ಬೇಕೋ ಅಷ್ಟಲ್ಲ, ಅದು ಬಿರಿಯಾನಿ ಮಾಡಬೇಕಾದ್ರೆ ಇನ್ನು ಸಾಕಷ್ಟು ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೊಳ್ಬೇಕು. ಈಗ ಸ್ವಲ್ಪ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಕಲಸಿ ಅದನ್ನು ಕೂಡ ಮ್ಯಾರಿನೇಟ್ ಮಾಡೋಕ್ಕೆ ಇಡಬೇಕು.
ಸೊ ಅದೆಲ್ಲ ಆದಮೇಲೆ ಬಿರಿಯಾನಿಗೆ ಗ್ರೇವಿನ ರೆಡಿ ಮಾಡ್ಕೊಳ್ಬೇಕಲ್ಲ, ಸೊ ಅದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ಈಗ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
20.
ಇಲ್ಲಿ ಗ್ರೀನ್ ಬಿರಿಯಾನಿ ಮಾಡ್ತಿರೋದ್ರಿಂದ ಒಂದು ಕಟ್ಟು ಪುದೀನ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 20 ಹಸಿಮೆಣ್ಸಿನ್ಕಾಯಿ ತೊಗೊಂಡು, ಹಾಗೆ ಇದೆಲ್ಲ ಮಸಾಲ ಸ್ಪೈಸಸ್ ಅಂತ ಏನಿರುತ್ತೆ, ಚಕ್ಕೆ, ಮೆಣಸು, ಲವಂಗ ಎಲ್ಲನೂ ಹಾಕ್ಕೊಂಡು, ಪಲಾವ್ ಎಲೆ, ಮರಾಠಿ ಮೊಗ್ಗು ಎಲ್ಲನೂ ಹಾಕ್ಕೊಂಡು ಇಲ್ಲಿ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಏನು ತೊಗೊಂಡಿದ್ದೆ ಅದನ್ನು, ಪುದೀನ ಸೊಪ್ಪನ್ನ, ಕೊತ್ತಂಬರಿ ಸೊಪ್ಪನ್ನ ಎಲ್ಲನೂ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಬಾಡಿಸ್ಕೊಳ್ಬೇಕಾಗತ್ತೆ.
ಶುಂಠಿ ಬೆಳ್ಳುಳ್ಳಿ
ಸೊ ಹಸಿ ಹಸಿ ಸ್ಮೆಲ್ ಇರೋದಕ್ಕಿಂತ ಈ ರೀತಿ ಬಾಡಿಸ್ಕೊಂಡು ಮಾಡಿದ್ರೆ ಬಿರಿಯಾನಿ ಕೂಡ ತುಂಬಾ ರುಚಿಯಾಗುತ್ತೆ ಅಂತಲೇ ಹೇಳ್ಬೋದು.
ಇದು ಸಾಕ? ಸಾಕು.
ಸೊ ಮೊದಲನೇದಾಗಿ ನಾನು ಜಾರ್ಗೆ ಆಲ್ರೆಡಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಸೊ ಅದ್ರ ಜೊತೆಗೆ ಇಲ್ಲಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ, ಅದನ್ನು ಕೂಡ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕೂಡ ಹಾಕ್ಕೊಂಡು ಅದೇ ಬಾಣಲೆಗೆ ನಾವು ಇಲ್ಲಿ ಏನು ಡ್ರೈ ಸ್ಪೈಸಸ್ ಅಂತ ಏನು ತಗೊಂಡಿದ್ವಿ ಎಲ್ಲನೂ ಹಾಕ್ಕೊಂಡು ಅದ್ರ ಜೊತೆ ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಕೂಡ ಹಾಕ್ಕೊಂಡು ಅದನ್ನೆಲ್ಲನೂ ಬಿಸಿ ಮಾಡಿಕೊಂಡು ಈಗ ನಾವು ಆಲ್ರೆಡಿ ಹಾಕಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಜೊತೆಗೆ ಇದನ್ನು ಕೂಡ ಹಾಕ್ಕೊಂಡು ಅದನ್ನೆಲ್ಲನೂ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ.
ಇಲ್ಲ.
ಗ್ರೀನ್ ಪೇಸ್ಟ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ ಗ್ರೀನ್ ಬಿರಿಯಾನಿ ಮಾಡ್ತಿರೋದ್ರಿಂದ. ಹಾಗಾಗಿ ಇಲ್ಲಿ ಗ್ರೀನ್ ಪೇಸ್ಟ್ನ ಕೂಡ ರೆಡಿ ಆಯಿತು, ನೋಡ್ತಾ ಇರ್ಬೋದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ರುಬ್ಬೋದ್ರಿಂದ ಕಲರ್ ಕೂಡ ಅದೇ ರೀತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡಿಕೊಂಡೆ. ಸೊ ಅದಾದಮೇಲೆ ಈಗ ಒಗ್ಗರಣೆಗೆ ಒಂದು ಟೊಮೊಟೊ ಹಚ್ಚಿಟ್ಟಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು ಒಂದು 3 ಆನಿಯನ್ನ ಕೂಡ ಹಚ್ಚಿ.
ಈಗ ಗೈಸ್ ಇವಾಗ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡಾಯ್ತು. ಬಿರಿಯಾನಿ ಕಬಾಬ್ ಮಾಡ್ತಾ ಇದೀವಿ ನೋಡಿ. ನಾನೇ ಬಂದು ನಾನೇ ಮಾಡಿ ನಾನೇ ತಿಂದು ಹೋಗ್ಬೇಕು. ಇದೇ ಗೈಸ್ ಬೇಜಾರಂದ್ರೆ ಬೇಜಾರು. ಈಗ ಇವಳು ಇದ್ದಾಳೆ ವೇಸ್ಟ್ ಫೆಲೋ, ಏನು ಮಾಡಿಡಲ್ಲ. ಸೊ ಈಗ ಮಾಡ್ತಾ ಇದ್ದೀನಿ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ಗೆ ಎಲ್ಲ ರೆಡಿ ಮಾಡಿಕೊಂಡು. ಈಗ ನಮ್ಮ ಕಡೆ, ನಮ್ಮ ಹಳ್ಳಿ ಕಡೆ ಏನಂದರೆ ಒಳಗಡೆ ಎಲ್ಲ ಮಾಡಂಗಿಲ್ಲ, ಹೊರಗಡೆ ಮಾಡಬೇಕು. ಗ್ಯಾಸೆಲ್ಲ ತಂದು ಇಲ್ಲಿ ಇಟ್ಕೋಬೇಕು, ಹೊರಗಡೆ ಎಲ್ಲ ಮಾಡ್ಕೋಬೇಕು, ಹೊರಗಡೆನೇ ತಿನ್ನಬೇಕು, ಒಳಗಡೆ ಹೋಗಂಗಿಲ್ಲ. ಸೊ ಈ ಥರ ಎಲ್ಲ ಇರುತ್ತೆ. ಸೊ ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್. ಅಡುಗೆ ಮನೆಯಲ್ಲೇ ಮಾಡಿ ಅಡುಗೆ ಮನೆಯಲ್ಲೇ ತಿನ್ನೋದಾದ್ರೆ ಸ್ವಲ್ಪ ಈಸಿಯಾಗಿ ಮಾಡಿ ಈಸಿಯಾಗಿ ತಿಂದ್ಬಿಡ್ಬೋದು. ಸೊ ಅಲ್ಲಿಂದ ಎಲ್ಲ ತೊಗೊಂಡು ಬಂದು ಇಲ್ಲಿಟ್ಕೊಂಡು ಮಾಡೋದೆಲ್ಲ ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಮಾಡಿ ತಿಂದ್ಬಿಟ್ಟು ಈಗ ಮಾಡೋಣ ಫಸ್ಟು, ಆಮೇಲೆ ತಿನ್ನೋದಿರ್ತೀನಿ.
ನೋಡಿ ಕಬಾಬ್ ರೆಡಿ ಆಗಿದೆ.
ಬೋಟಿ ಪೀಸ್ ಇದು ಬೋಟಿ.
ಈ ಕಡೆ ಕಬಾಬ್ ಮಾಡ್ತಾ ಇದ್ದಾಳೆ, ಈ ಕಡೆ ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ. ಇದೆಲ್ಲ ನನ್ನ ಬಿರಿಯಾನಿ ಸಾಮಗ್ರಿಗಳು. ನಮ್ಮ ನಿಶ್ಚಿತ ಬಂದ್ಬಿಟ್ಟು ಫೋನ್ ಹಿಡ್ಕೊಂಡು ಮೂಲೆಗೆ ಸೇರ್ಕೊಂಡ್ರೆ ಮುಗ್ದೇ ಹೋಯ್ತು ಗೈಸ್. ನಿರೀಕ್ಷಾ ಇಲ್ಲಿ ಕಬಾಬ್ ಕರಿತಾ ಇದ್ದಾಳೆ, ನಾನು ಈಗ ಬಿರಿಯಾನಿ ಮಾಡ್ತಾ ಇದ್ದೀನಿ. ನಮ್ಮ ನಿಶ್ಚಿತ ಅವರು ಕ್ಯಾಮ್ರಾಮ್ಯಾನ್ ಆಗಿದ್ದಾರೆ. ಅವರು ವೇಸ್ಟ್ ಫೆಲೋ, ಏನಂದರೆ ಬಂದಿರ್ತಾಳಲ್ವಾ ಪಾಪ ಅಂತ ಸುಮ್ಮನೆ ಬಿಡೋದು ಅಷ್ಟೇ. ಈಗ ಸಾಕು ಸಾಕು.
ಅವಳೇನು ರುಕ್ಮಿಣಿ ರುಕ್ಮಿಣಿ ಇಬ್ರು ಇದೀವಕ್ಕ. ಯಾರು ಅಂತ ಬ್ಯಾಡ್ತಾರೆ.
ನೋಡಿ ಚಿಕನ್ನ ಮೊದಲಿಗೆ ಮಾಡ್ಕೊಂಬೋದು ಎರಿಗೆ ಎರಿಗೆ.
ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಅದ್ರ ಜೊತೆ ಆನಿಯನ್ನು ಮತ್ತು ಹಾಕ್ಕೊಂಡು ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಅದೆಲ್ಲ ಆದ ನಂತರ ಹಚ್ಚಿಟ್ಟಿರುವಂಥ ಆನಿಯನ್ನೆಲ್ಲ ಸ್ವಲ್ಪ ಕಂದು ಬಣ್ಣಕ್ಕೆ
ಹಾಗಾಗಿ ಹಾಕಿದ್ದೆ. ಒಂದು ಒಳ್ಳೆ ಫ್ಲೇವರ್ ಬರಲಿ.
ಯಾವ ವಿಡಿಯೋ?
ಬಂದಾದಮೇಲೆ ನಾವು ಏನು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ವಿ ನೋಡಿ, ಆ ಚಿಕನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ.
ಅದು ಕಾಣುತ್ತೆ ಕಾಣುತ್ತೆ.
ತದನಂತರ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಟಿದೆ ಅನ್ನೋ ಅಷ್ಟರಲ್ಲಿ ನಾವೇನು ರುಬ್ಬಿಟ್ಟಿದ್ವಿ ನೋಡಿ, ಗ್ರೀನ್ ಪೇಸ್ಟ್ನೇನು ರೆಡಿ ಮಾಡಿಟ್ಟಿದ್ವಿ, ಸೊ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ನ ಮಾಡಿಕೊಂಡು ಅದು ಕೂಡ ಸ್ವಲ್ಪ ಎಣ್ಣೆ ಬಿಡೋ ತನಕ ಈ ರೀತಿ ಮುಚ್ಚಿ ಲಿಡ್ನ ಕ್ಲೋಸ್ ಮಾಡಿ ನಾವು ಬಿಡಬೇಕಾಗುತ್ತೆ. ಅದಾದಮೇಲೆ ಅದಕ್ಕೆ ಅದರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೂಡ ಅದನ್ನು ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಮಗೆ ಎಷ್ಟು ನಾವು ರೈಸ್ನ ಅಂದರೆ ಅಕ್ಕಿನ ನಾವು ಎಷ್ಟು ಹಾಕ್ತೀವಿ ನೋಡಿ, ಅದ್ರ 1:2 ನಾವು ನೀರನ್ನು ಆ್ಯಡ್ ಮಾಡೋದು. ಇಲ್ಲಿ ನಾವು
ಪಾಪು ಗುಡ್ ಮಾರ್ನಿಂಗ್.
Good morning.
ಅನ್ನು ಪಾಪು ಗುಡ್ ಮಾರ್ನಿಂಗ್. ಪಾಪು ಗುಡ್ ಮಾರ್ನಿಂಗ್. ನಿದ್ದೆ ಆಯ್ತಾ?
ಕವ್ಯಮ್ಮ
ನಿದ್ದೆ ಆಯ್ತಾ?
ನಿದ್ದೆ ಆಯ್ತೆ?
ಐತೆ ನಿದ್ದೆ. Good morning. ಐತಿದೆ.
ಕಬಾಬ್ ಮಾಡಿದ್ದು ಕೂಡ ರೆಡಿ ಆಯಿತು, ಹಾಗೆ ಜೊತೆಗೆ ಬಿರಿಯಾನಿ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು. ಈಗ ಒಂದು ಮಿಕ್ಸ್ನ ಮಾಡಿ ಈಗ ತಿಂತಾ ಇದ್ದರೆ ಫೈನಲಾಗಿ ರೆಡಿಯಾಗಿದೆ. ಸೊ ಹಾಗಾಗಿ ಇದೆಲ್ಲ ಚೆನ್ನಾಗಿ ಮಸಾಲೆ ಒಂದು ಕಡೆ ಆಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಗ್ರೀನ್ ಮಸಾಲ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ ಈಗ ನೋಡ್ತಾ ಇರ್ಬೋದು ಒಂದು ಬಾಳೆ ಎಲೆಯಲ್ಲಿ ಹಾಕ್ಕೊಂಡು ಊಟನ ಮಾಡ್ತಾಯಿದ್ದೀವಿ. Thank you for watching this video. Love you all.